ನಾನ್ ಬರೋವರೆಗೂ ಮಾತ್ರ ಬೇರೆಯವ್ರ ಹವ, ಬಂದ ಮೇಲೆ ನಂದೇ ಹವ.
ಕರಿರಾಜನಿಗೆ ಅದ್ಧೂರಿ ಹುಟ್ಟುಹಬ್ಬದ ಸಂಭ್ರಮ. ಮಾಚಕನೂರ್ ರೈತ ಕುಟುಂಬದಲ್ಲಿ ಸಡಗರ ಸಂತಸ. ಗತ್ತು ಗಾಂಭೀರ್ಯದ ಹೆಜ್ಜೆ, ಅಖಾಡಕ್ಕೆ ಎಂಟ್ರಿ ಕೊಟ್ರೆ ಬಹುಮಾನ ಗ್ಯಾರಂಟಿ. ಇವನು ಕಾಲಿಟ್ರೆ ಸಾಕು ಶಿಳ್ಳೆ ಚಪ್ಪಾಳೆಗಳ ಸದ್ದು. ಅವನೇ ಮುಧೋಳದ ಕರಿರಾಜ. ಇದೀಗ ಆತನ ಹುಟ್ಟುಹಬ್ಬ ಜೋರಾಗಿತ್ತು. ಎಂಥದ್ದೇ ಬಲಶಾಲಿ ಇದ್ರೂ ಹಿಂದೆ ಸರಿದ ಮಾತೇ ಇಲ್ಲ. ಬಹುಮಾನ ಪಡೆದುಕೊಂಡೇ ಊರಿಗೆ ಮರಳೋ ಧೀರ ಇವನು. ಕೇವಲ ಒಂದೇ ವರ್ಷದಲ್ಲಿ ಮಾಚಕನೂರ್ ಹೋರಿ ಕರಿರಾಜ ಬಹುಮಾನಗಳ ಸರದಾರ. ಅಂತಾಪುರ ಎಂಬ ಕೃಷಿ ಮನೆತನಕ್ಕೆ ಸೇರಿದ ಎತ್ತು ಇದು. ಈ ಮನೆಗೆ ಕರಿರಾಜ ಕಾಲಿಟ್ಟು ಈಗ ಒಂದು ವರ್ಷ ತುಂಬಿದೆ. ಈ ಹಿನ್ನೆಲೆ ಮನೆಯವರು, ಊರಿನ ಯುವಕರು, ಹಿರಿಯರು ಸೇರಿ ಆತನ ಹುಟ್ಟುಹಬ್ಬ ಆಯೋಜನೆ ಮಾಡಿದ್ರು.
ಈ ಹೋರಿ ಹೊಳಬಸು ಅಂತಾಪುರ ಅವ್ರ ಮನೆಗೆ ಬಂದು ಒಂದು ವರ್ಷ ಆತ್ರಿ. ಇವತ್ತಿಗೆ ಭಾಳಷ್ಟು ಊರೊಳಗೆ ಹೋಗಿ ಭಾಳಷ್ಟು ಬಹುಮಾನಗಳನ್ನು ಪಡೆದುಕೊಂಡು ಬಂದದ್ರಿ. ಆಮೇಲೆ ವಿಶೇಷತೆ ಅಂದ್ರೆ ಬಹುಮಾನ ಹೆಚ್ಚು ಮಾಡಿದ್ರಿ. ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ, ಹಿಂಗೆ ಸಾಕಷ್ಟು ಬಹುಮಾನಗಳನ್ನು ಮಾಡಿದ್ರಿ. ಆಮೇಲೆ ಅವ್ರಿಗೆ ಈ ಎತ್ತಿನಿಂದ ಸುಖಾನು ಭಾಳ ಆಗೈತ್ರಿ. ಅದಕ್ಕಾಗಿ ಇವತ್ತು ಅವರು ಈ ಎತ್ತಿನ ಹುಟ್ಟಿದ ಹಬ್ಬ ಮಾಡ್ಯಾರ. ಅದೊಂದು ನಮಗೂ ವಿಶೇಷವಾಗೈತ್ರಿ. ಇದು ಮಾಚಕನೂರ ಹೊಳೆಬಸವೇಶ್ವರ ಹೆಸರಿನ ಮ್ಯಾಗ ಎತ್ತು ಓಡ್ತತ್ರಿ ಇದು.
ಹೊಳೆಬಸವೇಶ್ವರ ಪ್ರಸನ್ನ ಮಾಚಕನೂರ್ ಹೆಸರಿನಲ್ಲೇ ಸ್ಪರ್ಧೆಗೆ ಇಳಿಯುವ ಎತ್ತು ಎಲ್ಲೇ ಹೋದ್ರೂ ಬಹುಮಾನ ತಗೊಂಡೇ ಬರ್ತಾನೆ. ಮಿಂಚಿನ ಓಟದ ಕರಿರಾಜ ಇದುವರೆಗೂ ನೂರಾರು ಬಹುಮಾನ ಬಾಚಿಕೊಂಡಿದ್ದಾನೆ.
ಇದು ರೀ ಇಪ್ಪತ್ತೊಂದು ಮೈದಾನ ಫಸ್ಟ್ ಆಗ್ಯಾವ್ರಿ, ಹದಿನೇಳು ಮೈದಾನ ಎರಡು ನಂಬರ್ ಆಗ್ಯಾವ್ರಿ, ಮೂರು ನಂಬರ್ ಆಗಿದ್ದು ಒಂದು ಇಪ್ಪತ್ತು ಇಪ್ಪತ್ತೈದು ಮೈದಾನ ಅದಾವ್ರಿ. ಇದ್ರ ಹೆಸರು ಕರಿರಾಜ ರೀ. ಒಂದು ವರ್ಷ ಆತ್ರಿ ಸರ್. ನಾವು ಅದು ಚಲೋ ಆಗೈತ್ರಿ. ಅದೊಂದು ನಮ್ಮ ಮನೆಗೆ ಬಂದು ಒಂದು ವರ್ಷ ಆತು. ಅದ್ರ ಒಂದು ಬರ್ತಡೇ ಮಾಡಬೇಕು, ಒಂದು ನಮಗೆ ಅದು ಸುಖ ಆಗೈತಿ. ಅದು ಬಸವಣ್ಣದೊಂದು ನಾವು ಚಾಕ್ರಿ ಮಾಡ್ಬೇಕಂತೇಳಿ ಅದು ಮಾಡಿದ್ವಿ ಸರ್.
ಮನೆಯ ಅಂಗಳದಲ್ಲಿ ಆತನಿಗೆ ವಿಶೇಷ ಅಲಂಕಾರ ಮಾಡಿದ್ರು. ಗುಲಾಲ್ ಹಚ್ಚಿ ಕೊಂಬಿಗೆ ಬಣ್ಣ ಬಣ್ಣದ ಉಡುಗೆ ತೊಡಿಸಿ ಶೃಂಗರಿಸಿದ್ರು. ಮನೆ ಮಗನಂತೆ ನೋಡಿಕೊಂಡ ಕುಟುಂಬದ ಮಹಿಳೆಯರು ಆರತಿ ಎತ್ತಿ ಪೂಜೆ ಮಾಡಿದ್ರು.
ಬಳಿಕ ಊರಿನ ಹೊಳೆ ಬಸವೇಶ್ವರ ದೇವಸ್ಥಾನದ ಬಳಿ ಕರೆತಂದ್ರು. ಪಟಾಕಿ ಸಿಡಿಸಿ ಸಂಭ್ರಮಿಸ್ತಾ ಮೆರವಣಿಗೆ ಬಂದ್ರು. ದಾರಿಯುದ್ದಕ್ಕೂ ಗತ್ತು ಗಾಂಭೀರ್ಯದಲ್ಲೇ ಹೆಜ್ಜೆ ಹಾಕಿದ್ದು ವಿಶೇಷವಾಗಿತ್ತು. ಊರಿನ ಹಿರಿಯರು, ಮಕ್ಕಳು, ಯುವಕರು ಎತ್ತಿನ ಜತೆಗೆ ನಿಂತು ಫೋಟೋಗೆ ಪೋಸ್ ಕೊಟ್ರು. ಬಳಿಕ ಕೇಕ್ ಕತ್ತರಿಸಿ ಮೊದಲು ಎತ್ತಿಗೆ ತಿನ್ನಿಸಿದ್ರು. ಗ್ರಾಮದ ತುಂಬಾ ಕರಿರಾಜನ ಹೆಸರೇ ಕೇಳಿ ಬರ್ತಾ ಇತ್ತು. ಹೊಳಬಸು ಅವರ ಎತ್ತಿನ ಮೇಲಿನ ಪ್ರೇಮವನ್ನ ಕೊಂಡಾಡಿದ್ರು.
ಹೊಳಬಸು ಅಂತಾಪುರ ಅಂತೇಳಿ ಮಾಚಕನೂರ ಎತ್ತಿನ ಪ್ರೇಮಿ ಇವರು. ಸುಮಾರು ಒಂದು ಹತ್ತು ವರ್ಷ ಇವ್ರು ಏನೈತ್ಲ ಎತ್ತಿನ ಬಂಡಿ ರೇಸ್ನ್ಯಾಗ ಭಾಳ ಆಸಕ್ತಿ ಇರೋ ಮನುಷ್ಯ. ಯಾವ ಎತ್ತ ತರ್ತಾರಲ್ಲ ಅವು ಚಲೋ ರೇಸ್ ಮಾಡ್ಲಾರ ಅವ್ನ ಕೈಯಾಗ ಯಾವ ಹೋಗಿಲ್ಲ. ಅದು ವಿಶೇಷವಾಗಿ ಈ ಎತ್ತಿನೈತಿ ಏನೈತ್ಲ ಒಂದು ವರ್ಷದಾಗ ಒಂದು ಕಮ್ಮಿತ್ಲಾರ ಒಂದು ನೂರು ಬಹುಮಾನಾರ ಮಾಡೈತೆ ಅದು. ಹಿಂಗಾಗಿ ಆ ಎತ್ತಿನ ಬಗ್ಗೆ ಭಾಳ ಪ್ರೀತಿಯಾಗಿ ಒಂದು ವರ್ಷದಾಗ ಇಷ್ಟು ಬಹುಮಾನ ಮಾಡೈತೆ ಅಂತೇಳಿ ಇವತ್ತೊಂದು ಕಾರ್ಯಕ್ರಮ ಇಟ್ಕೋಬೇಕಂತ ಕಾರ್ಯಕ್ರಮ ಮಾಡ್ಯಾರು. ಮತ್ತು ಅವು ಯಾವ ಎತ್ತ ತರ್ತಾನಲ್ಲ ಅವ ಯಾವತ್ತೂ ಅವಂಗ ಅವ ನುಕ್ಸಾನ್ ಮಾಡಿ ಅಂತೂ ಹೋಗಿಲ್ಲ. ಕಡಿಮೆ ರೇಟ್ನಾಗ ತಂದ್ರು ಚಲೋ ಜೀವನ ಮಾಡಿ ಹೊಡೆದ ಒಂದು ರೇಸ್ ಮಾಡಿ ಒಂದು ಮಾಚಕನೂರು ಗ್ರಾಮಕ್ಕೆ ಒಂದು ಕೀರ್ತಿ ಹಾಗೂ ಹೊಳಬಸವೇಶ್ವರ ಹೆಸರ ಮೇಲೆ ಬರ್ಸಿರ್ತಾನು. ಅದು ಯಾವತ್ತೂ ಅದು ಅವ್ನ ಕೈ ಬಿಟ್ಟಿಲ್ಲ. ಮುಂದಾದರೂ ಅವ್ನಿಗೆ ಇದ ಬ ಆಗಿ ಊರ ಹೆಸರ ಒಂದು ಬೆಳಗಲಿ ಅಂತೇಳಿ ಎಲ್ಲರೂ ಊರು ಹಿರಿಯರು ನಾವು ಅವ್ರಿಗೆ ಆಶಿಸ್ತೀವಿ, ಶುಭ ಕೋರ್ತೀವಿ.
ಎಲ್ಲೇ ಎತ್ತಿನ ಓಟದ ಸ್ಪರ್ಧೆ ಇದ್ರೂ ಅಲ್ಲಿ ಕರಿರಾಜನದ್ದೇ ಹವ. ಆತ ಬಂದ್ರೆ ಜನರ ಸಂಭ್ರಮ ಮುಗಿಲು ಮುಟ್ಟುತ್ತೆ. ಆತ ಬಾಚಿಕೊಂಡ ಟ್ರೋಫಿಗಳು ಮನೆ ತುಂಬಿವೆ. ಸ್ಪರ್ಧೆ ಜೊತೆಗೆ ಕೃಷಿ ಕಾರ್ಯಕ್ಕೂ ಸೈ ಅಂತಾನೆ ಕರಿರಾಜ. ಇನ್ನಷ್ಟು ಪ್ರಶಸ್ತಿಗಳು ಈತನಿಗೆ ಒಲಿದು ಬರಲಿ ಅನ್ನೋದೇ ಎಲ್ಲರ ಆಶಯ. Run TV news, Mudhol. ಮೊದಲ ಬಾರಿಗೆ ಬ್ರಾಂಡೆಡ್ ಬಟ್ಟೆಗಳ ಮೇಲೆ ತನ್ನ ಗ್ರಾಹಕರಿಗೆ ಭಾರಿ ಆಫರ್ಗಳ ಸುರಿಮಳೆ ನೀಡುತ್ತಿದೆ ಮುಧೋಳದ ಮೈರಾ ಶೋರೂಮ್.
ಅದೇನಪ್ಪಾ ಅಂತಂದ್ರೆ ಮೈರಾ ಬಿಗ್ ಸೇಲ್ ಅಂತ ಹೇಳ್ಬಿಟ್ಟ ಮೂರ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಖರೀದಿ ಮಾಡಿದ್ರಿ ಅಂತಂದ್ರೆ ಮೂರ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ.
ಕೇವಲ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಬ್ರಾಂಡೆಡ್ ಶರ್ಟ್ ಮತ್ತು ಪ್ಯಾಂಟ್ ಪಡೆಯಿರಿ. ಸೂಟಿಂಗ್ ಮತ್ತು ಶರ್ಟಿಂಗ್ ನಲ್ಲಿ ಶೇಕಡ ಐವತ್ತರಷ್ಟು ಡಿಸ್ಕೌಂಟ್. ಎರಡು ಟ್ರ್ಯಾಕ್ ಪ್ಯಾಂಟ್ ಖರೀದಿಸಿದ್ರೆ ಒಂದು ಟಿ ಶರ್ಟ್ ಫ್ರೀ. ಹೀಗೆ ಹಲವಾರು ಆಫರ್ಗಳು ನಿಮ್ಮ ಮೈರಾ ಬಿಗ್ ಸೇಲ್ನಲ್ಲಿ.
ನೀವು ಯಾವುದೇ ಜೀನ್ಸ್ ತಗೊಳ್ರಿ, ಅದ್ರ ಜೊತೆ ನಾವು ಟಾಪ್ ಫ್ರೀ ಕೊಡಕತ್ತೀವಿ. ನೀವು ಫ್ರೆಂಡ್ ಜೊತೆ ಶಾಪಿಂಗ್ ಬಂದ್ರಿ ಅಂತಂದ್ರೆ ನಿಮ್ ಫ್ರೆಂಡಿಗೆ ಶರ್ಟ್ ಬೇಕಾಗಿತ್ತಂತಂದ್ರೆ ಪ್ಯಾಂಟ್ ಫ್ರೀ, ಪ್ಯಾಂಟ್ ಯಾರಿಗೆ ಬೇಕಾಗಿತ್ತಂದ್ರೆ ಅವ್ರಿಗೆ shirt free.
Arrow, Spykar, Being Human ಮತ್ತು ಬ್ಲಾಕ್ ಬೆರಿ ಬ್ರ್ಯಾಂಡ್ಗಳು ನಮ್ಮಲ್ಲಿ ಲಭ್ಯ.
ಈ ಆಫರ್ ಏನೈತಿ ಜುಲೈ ಮೂವತ್ತೊಂದಕ್ಕೆ ಕ್ಲೋಸ್ ಆಗ್ತದೆ. ಸೊ ಈ ಆಫರ್ ಕ್ಲೋಸ್ ಆಗೋಕ್ಕಿಂತ ಮೊದಲ ನೀವು ನಿಮ್ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಬಂದ ಮೈರಾಕ್ ವಿಸಿಟ್ ಮಾಡ್ರಿ. Thank you.
ಸ್ಥಳ ಲಕ್ಕಂ ಕಾಂಪ್ಲೆಕ್ಸ್, ತಹಶೀಲ್ದಾರ್ ಕಚೇರಿ ಎದುರು, Lokapura road, Mudhol.
Run T V news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.